ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಶರ್ಮ ಗುರುಜಿ ಮಾತಾಡೋದು. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಎಲ್ಲರಿಗೂ ನಾನು ಒಂದು ಹೇಳಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾರ್ಯಾರು ರಥಸಪ್ತಮಿ ದಿವಸದಲ್ಲಿ ಎಕ್ಕದ ನೀರಿನ ಅಥವಾ ಎಕ್ಕದ ಗಿಡದ ಎಲೆಯ ನೀರಿನ ಸ್ನಾನವನ್ನು ಮಾಡಿಲ್ಲ ಅವರೆಲ್ಲರೂ ಕೂಡ ಚಿಂತೆ ಮಾಡೋದು ಬೇಕಾಗಿಲ್ಲ. ಅದನ್ನ ಅದರಿಂದ ಭಯ ಬರುತ್ತೆ, ಅದರಿಂದ ಏನೋ ತಂದು ತಪ್ಪಾಯಿತು, ಯಾರೋ ಹೇಳ್ತಿದ್ರು ಮಾಡಬೇಕು ಅಂತೆಲ್ಲ ಯೋಚನೆ ಮಾಡ್ತಾ ಅಂತ ಯೋಚನೆ ಮಾಡ್ತಾ ಇದ್ದರೆ ಅದಕ್ಕೆ ನಾನು ನಿಮಗೆ ಒಂದು ಉಪಾಯವನ್ನು ಹೇಳ್ಕೊಡ್ಲಿಕ್ಕೆ ಬರ್ತಾ ಬಂದಿದ್ದೇನೆ. ಸುಲಭವಾಗಿರ್ತಕ್ಕಂಥದ್ದು, ಯಾರು ಬೇಕಾದ್ರೂ ಮಾಡ್ತಕ್ಕಂಥದ್ದು ಅಂತ ಹೇಳ್ತಕ್ಕಂಥ ರೀತಿಯಲ್ಲಿ ನಾನು ಹೇಳ್ತೀನಿ. ಯಾಕೆಂದರೆ ನಾವು ಮನುಷ್ಯ ಅಂತ ಹೇಳ್ತಕ್ಕಂಥವನು ಸಹಜವಾಗಿ ತಪ್ಪು ಮಾಡ್ತಾ ಇರ್ತಾನೆ, ಏನೋ ಒಂದು ತಪ್ಪು ಮಾಡ್ತಾ ಇರ್ತಾನೆ. ಅದರಿಂದಾಗಿ ಏನೋ ಒಂದು ರೀತಿಯ ಸಮಸ್ಯೆಗಳು ಬರ್ತಾ ಇರ್ತದೆ. ಅದರಿಂದಾಗಿ ನಮಗೆ ಎಲ್ಲ ರೀತಿಯಲ್ಲಿ ಏನೋ ಒಂದು ರೀತಿಯಲ್ಲಿ ಮನಸ್ಸಿನಲ್ಲಿ ವ್ಯಾಕುಲತೆ ಬರುತ್ತೆ. ಅದಕ್ಕೋಸ್ಕರವಾಗಿ ನಾವು ತಪ್ಪು ಮಾಡಿದಾಗ ಏನು ಮಾಡಬೇಕು? ಮನುಷ್ಯ ಸಹಜವಾಗಿ ಎಲ್ಲರೂ ತಪ್ಪು ಮಾಡ್ತಾರೆ. ಯಾರು ತಪ್ಪು ಮಾಡಲ್ಲ ಹೇಳಿ? ಎಲ್ಲರೂ ತಪ್ಪು ಮಾಡ್ತಾರೆ. ಆ ತಪ್ಪು ಮಾಡೋದ್ರಿಂದ ಇದನ್ನು ಸರಿ ಮಾಡ್ಕೊಳ್ಳೋದು ಏನು ಹೇಗೆ ಅಂತ ನೋಡಬೇಕು. ತಪ್ಪು ಮಾಡೋದು ವಿಶೇಷ ಅಲ್ಲ, ಅದು ಸರಿ ಮಾಡ್ಕೊಳ್ಳೋದು ವಿಶೇಷ. ಅದಕ್ಕೋಸ್ಕರವಾಗಿ ಆ ತಪ್ಪನ್ನು ಮಾಡಿದ್ದನ್ನು ಸರಿಪಡಿಸ್ಲಿಕ್ಕೋಸ್ಕರವಾಗಿ ಏನು ಮಾಡ್ಬೋದು, ಏನು ಮಾಡಿದರೆ ಒಳ್ಳೇದಾಗತ್ತೆ ಅಂತ ವಿಷಯ ನೋಡ್ಕೊಂಡು ಹೋದರೆ, ನಾವು ಪ್ರತಿ ತಿಂಗಳಲ್ಲೂ ಕೂಡ ಪೌರ್ಣಮಿ ಅಮಾವಾಸ್ಯೆಯನ್ನು ನೋಡ್ಕೊಂಡು ಹೋಗ್ತೀವಿ. ಸೃಷ್ಟಿ ಅಂತ ಹೇಳಿದ್ಮೇಲೆ ಪೌರ್ಣಮಿ ಅಮಾವಾಸ್ಯೆ ಬಂದೇ ಬರುತ್ತೆ, ಅದು ಬರಲೇಬೇಕು. ಬಂದರೆ ಮಾತ್ರ ಪ್ರಪಂಚ ಅಂತ ಹೇಳ್ತಕ್ಕಂಥದ್ದು ಉಳಿತಕ್ಕಂಥದ್ದು, ನಿಯಮ ಅಂತ ಹೇಳ್ತಕ್ಕಂಥದ್ದು ನಡೀತಕ್ಕಂಥದ್ದು. ಅದಕ್ಕೋಸ್ಕರ ಭಗವಂತ ಅಂತ ಹೇಳ್ತಾರೆ. ಪೌರ್ಣಮಿ ಬರ್ತಕ್ಕಂಥದ್ದು. ಆ ಪೌರ್ಣ ಬಂದಿರುವಾಗ ನಮ್ಮಲ್ಲಿ ಇರ್ತಕ್ಕಂತಹ ಒಂದು ಕೆಲವು ನೆಗೆಟಿವ್ ಎನರ್ಜೀಸು ಮತ್ತು ಪಾಸಿಟಿವ್ ಎನರ್ಜೀಸು ನಮ್ಮಲ್ಲಿ ಇರ್ತಕ್ಕಂಥ ಬರ್ತಕ್ಕಂಥದ್ದು ಆಗತ್ತೆ. ಅದಕ್ಕೋಸ್ಕರವಾಗಿ ಯಾರ್ಯಾರು ಇದನ್ನು ನೀರಿನ ಸ್ನಾನವನ್ನು ಮಾಡಿಲ್ವೋ ಅವರೆಲ್ಲರೂ ಕೂಡ ದಯವಿಟ್ಟು ನಿಮ್ಮ ಬರ್ತಕ್ಕಂತಹ ಒಂದು ಮುಂದಿನ ಪೌರ್ಣಮಿ ದಿವಸದಲ್ಲಿ ಮಹಾಗಣಪತಿ ದೇವಸ್ಥಾನ ಅಥವಾ ಯಾವುದಾದ್ರೂ ಒಂದು ಗಣೇಶ ಸಂಬ ಗಣೇಶ ದೇವಸ್ಥಾನದಲ್ಲೇ ಮಾಡ್ತಕ್ಕಂಥದ್ದು, ಯಾವುದಾದ್ರೂ ಒಂದು ವಿಷ್ಣು ಸಂಬಂಧವಾಗಿದ್ದ ದೇವಸ್ಥಾನ. ವಿಶೇಷತೆಯಲ್ಲಿ ವಿಶೇಷತೆ ಅಂದರೆ ಗಣೇಶ ದೇವಸ್ಥಾನ. ಗಣೇಶ ದೇವಸ್ಥಾನದಲ್ಲಿ ಒಂದು ಫಲಪಂಚಾಮೃತ ಅಭಿಷೇಕ ಮಾಡಿಸ ಮಾಡಿಸ್ಬಿಟ್ಟು ಆ ಜಲದ, ಅದು ಯಾವ ನೀರು ಅದು ಪೂಜೆ ಮಾಡಿರ್ತೀರೋ ಅದು ಆ ಪೂಜೆನ ಪೂಜೆ ಮಾಡಿರ್ತಕ್ಕಂಥ ಅಭಿಷೇಕ ಮಾಡಿರ್ತಕ್ಕಂಥ ನೀರನ್ನು ತಗೊಂಡು ಬಂದುಬಿಟ್ಟು ಮಾರನೇ ದಿವಸ ಬೆಳಗ್ಗೆ ಅಂದರೆ ಪಾಡ್ಯಮಿ ದಿವಸದಲ್ಲಿ ಸ್ನಾನವನ್ನು ಮಾಡೋದ್ರಿಂದ ನಿಮ್ಮ ಇರತಕ್ಕಂಥ ದೋಷ ನಿವಾರಣೆಗಳು ಆಗತ್ತೆ. ಮತ್ತು ಬರ್ತಕ್ಕಂಥ ಅಮಾವಾಸ್ಯೆ ದಿವಸದಲ್ಲಿ ಪುನಃ ಒಂದು ಹನ್ನೊಂದು ಎಕ್ಕದ ಎಲೆಯನ್ನು ತೆಗೆದುಕೊಂಡು ಹೋಗಿ ಗಣೇಶ ದೇವಸ್ಥಾನದಲ್ಲಿ ಕೊಟ್ಬಿಟ್ಟು ಸ್ವಾಮಿಯ ಪಾದಕ್ಕೆ ಇಟ್ಬಿಟ್ಟು ಆ ಪಾದದಲ್ಲಿ ಇಟ್ಟಿರ್ತಕ್ಕಂಥ ಎಲೆಯನ್ನು ತಗೊಂಡ್ಬಂದ್ಬಿಟ್ಟು ಮನೆಯಲ್ಲಿ ಆ ನೀ ಅದನ್ನು ನೀರಿಗೆ ಹಾಕ್ಕೊಂಡು ಸ್ನಾನ ಮಾಡೋದ್ರಿಂದ ನಿಮಗೆಲ್ಲ ರೀತಿಯ ದೋಷಗಳು ನಿವಾರಣೆ ಆಗ್ತಕ್ಕಂಥದ್ದಾಗತ್ತೆ ಅಂತ ಹೇಳ್ತಕ್ಕಂಥ ರೀತಿಯಲ್ಲಿ ಇನ್ನೊಂದು ಉಪಾಯ. ಮತ್ತಿಲ್ಲ ನನಗೆ ಆಗಿಲ್ಲ, ಅದು ಆಗಲಿಲ್ಲ, ಆಗ ಆಗೋದಿಲ್ಲ ಅಂತ ಹೇಳಿದ ಪಕ್ಷದಲ್ಲಿ ನೀವು ಗಣೇಶನ ದೇವಸ್ಥಾನಕ್ಕೆ ಹೋಗ್ತಕ್ಕಂಥ ಸಮಯದಲ್ಲಿ ಎಕ್ಕದ ಗಿಡದ ಬುಡದಲ್ಲಿ ಹೋಗಿ ನಮಸ್ಕಾರ ಮಾಡ್ಕೊಳ್ಳಿ. ನಮಸ್ಕಾರ ಮಾಡಿಬಿಟ್ಟು ನಂತರದಲ್ಲಿ ಆ ಎಕ್ಕದ ಗಿಡದಿಂದ ಒಂದು ಐದು ಎಲೆನ ಕಿತ್ಕೊಳ್ತಾ ಹೇಳ್ಬೇಕಂತ, ನನ್ನ ದೋಷವನ್ನು ನಿವಾರಣೆ ಮಾಡು, ನನಗೆಲ್ಲ ರೀತಿಯಲ್ಲಿ ಶುಭವನ್ನು ಕೊಡೋ ರೀತಿಯಲ್ಲಿ ಆಶೀರ್ವಾದವನ್ನು ಮಾಡು ಅಂತ ಎಕ್ಕದ ಗಿಡವನ್ನ ಮನಸ್ಸಲ್ಲೇ ಪ್ರಾರ್ಥನೆ ಮಾಡ್ಕೋ. ಯಾಕೆ ಇದು ಗಿಡಕ್ಕೆ ಯಾಕೆ ನಮಸ್ಕಾರ ಮಾಡಬೇಕು? ನಮ್ಮ ಸನಾತನ ಧರ್ಮ ಅಂತ ಹೇಳ್ತಕ್ಕಂಥದ್ದು ಎಲ್ಲವೂ ಕೂಡ ವಿಶೇಷವಾಗಿ ಧನ್ಯತೆಯನ್ನು ಕೊಡ್ತಕ್ಕಂಥ ಒಂದು ಸಮಾಜ. ಧನ್ಯರಾಗಬೇಕು ಅಂದರೆ ನಾವು ಆ ಭಗವಂತನ ಸೇವೆಯನ್ನು ಮಾಡಬೇಕಾದ್ರೆ ಆ ಒಂದು ದೇವತೆಗಳಿಗೆ ಧನ್ಯ ಧನ್ಯತೆಯನ್ನು ತೋರಿಸ್ಬೇಕು. ಅದಕ್ಕೋಸ್ಕರವಾಗಿ ಆ ಒಂದು ಸಂ ಸಂದರ್ಭದಲ್ಲಿ ಮಹಾಗಣಪತಿಯನ್ನ ಸೇವೆ ಮಾಡ್ತಾ ಇದ್ದೇನೆ, ಎಕ್ಕದ ಗಿಡದ ನೀರನ್ನು ನಾನು ಸ್ನಾನ ಮಾಡ್ತೇನೆ, ನನ್ನ ನನ್ನನ್ನು ರಕ್ಷಣೆ ಮಾಡು, ಯಾವುದೇ ರೀತಿ ತಪ್ಪಾದರೆ ಯಾವುದೇ ದೋಷ ಆದರೆ ನಿವಾರಣೆಯಾಗಿ ಒಳ್ಳೇದಾಗುವಾಗ ರಕ್ಷಣೆ ಮಾಡು ಅಂತ ಹೇಳಿ ಮನಸ್ಸಲ್ಲೇ ಪ್ರಾರ್ಥನೆ ಮಾಡ್ಕೊಳ್ಳೋದು. ಮಾಡಿಕೊಂಡು ನಂತರದಲ್ಲಿ ಪುನಃ ನಿಮ್ಮ ಸಂಪೂರ್ಣವಾಗಿರ್ತಕ್ಕಂತಹ ಒಂದು ಪೂಜೆಯನ್ನು ಮಾಡ್ತಕ್ಕಂಥದ್ದು, ಹಾಗೆ ಸಂಪೂರ್ಣವಾಗಿರ್ತಕ್ಕಂತಹ ದೋಷ ನಿವಾರಣೆ ಮಾಡ್ತಕ್ಕಂಥ ರೀತಿಯಲ್ಲಿ ಮಾಡ್ಕೊಂಡು ಹೋಗೋದ್ರಿಂದ ಎಲ್ಲ ರೀತಿಯಲ್ಲಿ ಶುಭವನ್ನು ಕೊಡ್ತಕ್ಕಂಥದ್ದಾಗತ್ತೆ. ಒಳ್ಳೇದಾಗಲಿ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು. ನಮ್ಮ ಟಿ ವಿ ಚಾನಲ್ ಅಥವಾ YouTube channel Shrimata T V ಇದನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಮಾಡ್ಕೊಳ್ಳಿ, ಪುನಃ ನಿಮ್ಮ ಒಂದು ಮಾಡ್ಕೊಳ್ಳಿ, ಮತ್ತೆ ಬೆಲ್ ಐಕಾನನ್ನು ಕೂಡ ಪ್ರೆಸ್ ಮಾಡಿ ನಿಮ್ಮ ಸಂಪೂರ್ಣವಾಗಿರ್ತಕ್ಕಂಥ ಒಂದು ಮಾಹಿತಿಯನ್ನು ಪಡ್ಕೊಂಡು ನಿಮ್ಮ ಜೀವನವನ್ನು ನೀವು ಪಾವನ ಮಾಡ್ಕೊಳ್ತಕ್ಕಂಥ ರೀತಿಯಲ್ಲಿ ಆಗ್ತಕ್ಕಂಥದ್ದಾಗತ್ತೆ. ಒಳ್ಳೆಯದಾಗಲಿ, ಶುಭವಾಗಲಿ.